ಸಾಕಷ್ಟು ಅಪಘಾತಗಳಾಗ್ತಿದೆ. ಇದನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ನಾವೀಗ ನಾವು ನೀವುಗಳು ಶ್ರಮಿಸಬೇಕು ಅನ್ನೋ ವಿನಂತಿ. ಕಾಲ ಕಾಲಕ್ಕೆ ನಾವು ದಿನ ಕೆಲಸ ಮಾಡ್ತಿರ್ತೀವಿ, ಹೊಸ ಹೊಸ ನಿಯಮಗಳು ಬರ್ತಾ ಇರುತ್ತೆ, ಹೊಸ ಹೊಸ ಕಾನೂನುಗಳು ಬರ್ತಾ ಇರ್ತವೆ. ಅದನ್ನು ನೀವು ನಾವು ವೃತ್ತಿಲಿರ್ತೀವಿ, ಆದರೆ ಅಪ್ಡೇಟೇಷನ್ ಇರಲ್ಲ, ಅಪ್ಡೇಟ್ ಆಗಿರಲ್ಲ ನಾವು. ಈ ಎಲ್ಲ ಅಪ್ಡೇಟ್ ಮಾಡೋಂಥದ್ದು ಮತ್ತು ನಿಮಗೆ ಈ ಕಾನೂನುಗಳ ಬಗ್ಗೆ ಅರಿವು ಮೂಡಿಸುವಂಥದ್ದು, ಇದು ನಮ್ಮ ಮುಖ್ಯ ಉದ್ದೇಶ. ಅದರ ಜೊತೆಗೆ ನಮ್ಮ ಸರ್ಕಾರದ ಇಲಾಖೆಗಳು ಕೆಲಸ ಮಾಡ್ತೀವಿ, ನಾವೆಲ್ಲ ಸಮನ್ವಯ ಮಾಡಿದ್ರೆ ಒಂದು ಏನು ಸಾರ್ವಜನಿಕರಿಗೆ ಆಗಲಿ ಸಮಾಜಕ್ಕೆ ಆಗಲಿ ನಾವು ಒಂದು ಉತ್ತಮ, ಅದರಲ್ಲಿ ಹೊಸ ಕಾನೂನುಗಳ ಬಗ್ಗೆ ನಾವು ನಿಮ್ಗಳಿಗೆ ಅರಿವು ಮೂಡಿಸುವಂಥದ್ದು. ನಿಮಗೆಲ್ಲ ಗೊತ್ತಿರೋ ಪ್ರಕಾರ ಪ್ರೆಸೆಂಟ್ಲಿ ಈಗ one thirty one thirty four A and B ಅಂದರೆ ಯಾವುದೋ ಒಂದು ದೊಡ್ಡ ಅಪಘಾತ ಆದಾಗ.
ಎಲ್ಲ ಥರ ಡ್ರೈವ್ ಮಾಡ್ತಾ ಇರ್ತೀರಿ ಅಲ್ವಾ? ಯಾವಾಗಲೂ ನಾವು ರಸ್ತೆಯಲ್ಲಿರ್ಬೇಕಾದ್ರೆ ಸುರಕ್ಷಿತವಾಗಿರ್ಬೇಕು. ಅದಕ್ಕೆ ರಸ್ತೆ ಸುರಕ್ಷತೆ ನಾವು ಮಾಡೋದು. ಯಾವ ರೀತಿ ನಾವೀಗ ಆ, ಅನ್ನ ಬೆಂದಿದ ಅಂತ ಒಂದು ಕಾಳು ತೆಗೆದು ನೋಡ್ತೀವಿ ಅಲ್ವಾ, ಬೆಂದಿದ ಅಂತ. ಅದೇ ತರ ಇದೊಂದು ತಿಂಗಳು ನಾವು ನೋಡ್ತೀವಿ. ರಸ್ತೆಯಲ್ಲಿರುವಾಗ, ಗಾಡಿ ಓಡಿಸ್ತಾ ಇರುವಾಗ ನಾವು ಯಾವಾಗಲೂ ಕೇರ್ಫುಲ್ ಆಗಿರ್ಬೇಕು. ಹಾಗೂ ಸುಮಾರು ಜನ ಇನ್ನು ನಮ್ಮ K S R T C ಬಗ್ಗೆ ಹೇಳೋದಾದ್ರೆ, K S R T C ನಿಮ್ಗೆಲ್ಲರಿಗೂ ಗೊತ್ತು, ಎಲ್ಲ ರಾಷ್ಟ್ರ ಪ್ರಶಸ್ತಿ ಪಡೆದಿರುವಂಥ ಒಂದು ಸಂಸ್ಥೆ. ಅದರಲ್ಲಿ ತಾವೆಲ್ಲ ಕೆಲಸ ಮಾಡ್ತಾ ಇದ್ದೀರಂತ ಹೆಮ್ಮೆ ಆಗಬೇಕು. ನಾವು ಮಾಡಲ್ಲ, ಯಾವಾಗಲೂ ಡ್ರೈವ್ ಮಾಡೋದೇ ಇಲ್ಲ. ನಮಗೆ ನಮ್ಮ ಚಾಲಕರು ಇರ್ತಾರೆ, ಅವರು ವಾಹನ ಚಲಾಯಿಸ್ತಾರೆ. ನಿಮಗೆ ಬಹಳ ಎಕ್ಸ್ ಮಾತಾಡ್ಕೊಬೇಕು, ಈ ತರ ಇನ್ಸಿಡೆಂಟ್ ಆಯ್ತು, ಕಮ್ಯುನಿಕೇಟ್ ಮಾಡೋದ್ರಿಂದ ಬಹಳ ಆಕ್ಸಿಡೆಂಟ್ಸ್ನ ಅವಾಯ್ಡ್ ಮಾಡಿ.
ಯಾಕಂದರೆ ಪ್ರತ್ಯೇಕವಾಗಿ ಈ K S R T C ಚಾಲಕರು, ಅವರು ಸುಮಾರು ಕುಟುಂಬಗಳು ಅವ್ರ ಮೇಲೆ ಡಿಪೆಂಡ್ ಆಗಿರ್ತವೆ. ಮೊದಲನೇದಾಗಿ ಚಾಲಕರ ಅವರ ಕುಟುಂಬ, ಅದರ ಜೊತೆಗೆ ನಿಮ್ಮ ಬಸ್ಸಲ್ಲಿ ಐವತ್ತು ಜನ ಇದ್ದರೆ ಆ ಐವತ್ತು ಕುಟುಂಬಗಳು ನಿಮ್ಮ ಮೇಲೇ ಡಿಪೆಂಡ್ ಆಗಿರ್ತವೆ. ಬಟ್ ಆಕ್ಸಿಡೆಂಟ್ ಅಂದ್ರೇ ಆಕ್ಸಿಡೆಂಟ್ ಅನ್ನೋ ಅರ್ಥನೇ ಇದೆ, ಆಕಸ್ಮಿಕ ಅಂತ. ಇಂಟೆನ್ಷನ್ಲಿ ಯಾರೂ ಮಾಡೋದಿಲ್ಲ. ಬಟ್ ಆದರೆ ಸ್ಪೆಷಲಿ ನಾವು ರೂರಲ್ ಏರಿಯಾದಲ್ಲಿ ಓಡಿಸೋ ಚಾಲಕರು ಆ ಹಳ್ಳಿಗಳಲ್ಲಿ ಎಲ್ಲರ ಹತ್ರ ಸ್ನೇಹಭಾವನೆಯಿಂದ ಇರಬೇಕು. ಎಲ್ಲರೂ ಚಿರಪರಿಚಿತರಾಗಿರ್ತಾರೆ. ಸುಮಾರು ಡ್ರೈವರ್ ಆಗಲಿ, ಅಚಾನಕ್ ಏನಾದರೂ ಸಡನ್ನಾಗಿ ಯಾರಾದರೂ ಅಡ್ಡ ಬಂದರು, ಫ್ಯಾಟಲ್ ಆಕ್ಸಿಡೆಂಟ್ ಆಯಿತು, ಕೊಮೋಷನ್ ಆಯಿತು.
ಮೇಡಮ್, ಏನು ಮಾಡಲ್ಲ ಬಿಡಿ ಮೇಡಮ್. ನಮ್ಮ ಮಿನಿಸ್ಟರ್ಸ್ ಹೇಳ್ಬಿಡಿ, ಏನಾದರೂ ಬಂದರೆ ಮಿನಿಸ್ಟರ್ಸ್ ಎಲ್ಲ ಹೇಳ್ಬಿಡಿ.
Okay, done.
ಹಾಂ, ಬನ್ನಿ ಬನ್ನಿ, ತೊಗೊಳ್ಳಿ ಸರ್. ಸರ್, ಮುಂದೆ ಬನ್ನಿ. ಎಲ್ಲಿದ್ದಾರೆ ಸರ್? ಮೇಡಮ್ ಎಲ್ಲಿದ್ದಾರೆ?
ಇದಾರೆ ಇದಾರೆ ಮೇಡಮ್.
ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ರಾಷ್ಟ್ರ ಪ್ರಶಸ್ತಿ ವಿಜೇತರಾದ ನಮ್ಮ ಮುರಳೀಧರ್ sir, D Y S P Muralidhar ಸರ್ಗೆ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.